ಯಾವುದೇ ಗಲಭೆ ಮತ್ತು ಅನಾಹುತಗಳಿಗೆ ಆಸ್ಪದ ಕೊಡದೆ ಶಾಂತಿ ಸಮೃದ್ಧಿಯಿಂದ ಗಣೇಶ ಹಬ್ಬ ಆಚರಣೆ ಮಾಡಬೇಕು ಎಂದು ಡಿವೈಎಸ್ಪಿ ಶಿವಾನಂದ್ ಪವಾಡ್ ಶೆಟ್ಟಿ ಹೇಳಿದರು. ಎಸ್ Bhalki ನಗರದ ಪೊಲೀಸ್ ಠಾಣೆಯ ಡಿವೈಎಸ್ಪಿ ಕಚೇರಿಯಲ್ಲಿ ಗಣೇಶ ಹಬ್ಬ ಆಚರಣೆ ನಿಮಿತ್ತ ಕರೆದಂತ ಶಾಂತಿ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಗಣೇಶೋತ್ಸವದ ಪೆಂಡಾಲ್ಗಳು ಅಗ್ನಿ ಅವಘಡಕ್ಕೆ ಆಸ್ಪದ ಕೊಡದೆ ಉತ್ತಮ ರೀತಿಯಿಂದ ತಯಾರಿಸಬೇಕು. ಗಣೇಶ ಉತ್ಸವ ಪೆಂಡಾಲ್ಗಳು ರಸ್ತೆಯಿಂದ ದೂರದಲ್ಲಿ ಅಳವಡಿಸಬೇಕು ಮತ್ತು ಉತ್ಸವದಿಂದ ಯಾರಿಗೂ ಕೂಡ ತೊಂದರೆ ಆಗದಂತೆ ಉತ್ಸವ ಸಮಿತಿಯ ಪದಾಧಿಕಾರಿಗಳು ನೋಡಿಕೊಳ್ಳಬೇಕು ಎಂದು ಹೇಳಿದರು. ಇದೇ ವೇಳೆ ಉತ್ಸವ ಸಮಿತಿಯ ಪದಾಧಿಕಾರಿಗಳು ಗಣೇಶ ಉತ್ಸವನ ಯಾವುದೇ ತೊಂದರೆ ಇಲ್ಲದಂತೆ ಸರಿಯಾಗಿ ಆಚರಿಸಲು ಎಲ್ಲ ರೀತಿಯಿಂದಲೂ ಕೂಡ ಸಹಕರಿಸುವುದಾಗಿ ತಿಳಿಸಿದರು. ಇನ್ನು ಪ್ರಮುಖರಾದಂತಹ ಶಿವಲೋಖಂಡೆ, ಪ್ರಕಾಶ್ ಮಾಶೆಟ್ಟಿ, ಸಂಜುಕುಮಾರ್ ಭಾವಿಕಟ್ಟೆ ಮಾತನಾಡಿದರು. ಇನ್ನು ಸಭೆಯಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಸಂಗಮೇಶ್ ಕಾರ್ಬಾರಿ, ಸಿಪಿಐ ಬಿ ಅಮರೇಶ್, ಅಗ್ನಿಶಾಮಕ ದಳದ ಅಧಿಕಾರಿ ದತ್ತಾತ್ರೇಯ ಹಾಗೂ ಇನ್ನಿತರರು ಕೂಡ ಉಪಸ್ಥಿತರಿದ್ದರು.
ಗೌರಿ ಗಣೇಶ ಹಬ್ಬದಾಗ ನಾವು ಏನು ಹೋದ ವರ್ಷ ಪ್ರತಿ ವರ್ಷ ಏನು ಆಲ್ರೆಡಿ ನಾವು ಎರಡನೇ ಎರಡು ಮಾತಾಡಿದ್ವಿ. ಅದೆಲ್ಲ ಶಾಂತಿ ನೆಮ್ಮದಿಯಿಂದ ಎಲ್ಲರಿಗೆ ಬೇರೆದವ್ರಿಗೆ ಹರ್ಟ್ ಆಗಲಾರ್ದಂಗೆ ನಮ್ಮ ನಾವು ಖುಷಿ ಪಡೋಣ, ಖುಷಿ ಪಡೋದು ಬೇರೆದವ್ರಿಗೆ ಹರ್ಟ್ ಆಗಬಾರ್ದು. ಎಸ್ಪೆಷಲಿ ಎಲ್ಲ ಮದುವೆದಾಗ ಡಿ ಜೆ ಹಚ್ತೀರಿ, ಇದ್ರಾಗ ಡಿ ಜೆ ಹಚ್ತೀರಿ, ಬೆಳಗಾನ ಕುಣಿತೀರಿ, ಅದ್ರಾಗ ಒಂದು ದಿವಸ ಕುಡಿದು ಕುಣಿಯೋರು ಇರ್ತಾರೆ ಗೊತ್ತಿಲ್ಲ. ಆಮೇಲೆ ಹಿರಿಯರು ಎಸ್ಪೆಷಲಿ ಇದು ಮುಖಂಡರು ಏನಾದ್ರಲ್ಲ ಲಾಸ್ಟ್ ತನಕ ನಾವು ಇರ್ತೀವಿ ಪೊಲೀಸರಲ್ಲಿ, ಇದರಲ್ಲಿ ವಿಸರ್ಜನೆ ಸ್ಥಳದಲ್ಲಿ. ವಿಸರ್ಜನೆ ಸ್ಥಳದಲ್ಲಿ ಈ ಸಲ ಎರಡು ಇದು ಮಾಡ್ರಿ. ಟ್ರೈನ್ ಲಾಸ್ಟ್ ಒಂದೇ ಇತ್ತು, ಭಾಳ ಪಾಳೆ ಹತ್ತಿತ್ತು. ಇನ್ನೊಂದು ಅವತ್ತು ರಾತ್ರಿ ರಾತ್ರಿನೇ ಮಾಡಿದ್ರು ಅವರು, ಇನ್ನೊಂದು ಟ್ರೈನ್ ಕಳ್ಸಿದ್ರು. ಈ ಸಲ ಎರಡು ಮೊದಲಿಗೆ ಮೊದಲಿಗೆ ಇಟ್ಬಿಡ್ರಿ. ಬಾವಿ ಸುತ್ತ ಬ್ಯಾರಿಕೇಡ್ ಮಾಡ್ತಿರಲ್ಲ, ಅದು ಮೂರು ಹೋಗಿತ್ತು, ಡಬಲ್ ಬ್ಯಾರಿಕೇಡ್, ಸ್ವಲ್ಪ ಸ್ಟ್ರಾಂಗ್ ಬ್ಯಾರಿಕೇಡ್ ಮಾಡ್ಬೇಕು. ಅಲ್ಲಿ ನಾವು ವಿಸರ್ಜನೆ ಮಾಡೋ ಸ್ಥಳದಾಗ ಏನದಲ್ಲ, ಜಸ್ಟ್ ಒಂದು ಗಣಪತಿ ಇತ್ತು, ನಾಲ್ಕೈದು ಜನ ಇರ್ತಾರೆ, ಆಲ್ಮೋಸ್ಟ್ ಹುಡುಗರು ಇರ್ತಾರೆ, ದೊಡ್ಡವ್ರು ಹಿರಿಯರು ಕುಂದ್ರದವ್ರು ಯಾರು ಇರುವುದೇ ಇಲ್ಲ. ಅಲ್ಲಿ ಯಾಕಂದ್ರೆ ನಿಯಂತ್ರಣ ಮಾಡಕ್ ಬೇಕಾದ್ರೆ ಬೇಕಾದ್ರೆ ಅವ್ರಿಗೆ ಇದನ್ನು ಇರುವುದಿಲ್ಲ. ಅಟ್ಲೀಸ್ಟ್ ಅಗರು ಅಗೌರವವಾಗಿ ಕಸ ಪರಿಸ್ಥಿತಿ ಬಂದಿರುತ್ತೆ ಅಂತಂದ್ರೆ ಅಲ್ಲಿ ನಾಲ್ಕೈದು ಜನ ಯಾರೋ ಒಂದು ಚಂದ ಮಂಗಳಾರತಿ ಮಾಡ್ಕೊಂಡು ಪೂಜೆ ಮಾಡಿ ಕಳ್ಸೋದು ಯೋಗ್ಯತೆ ಇರೋದಿಲ್ಲ ಅಲ್ಲಿ. ಅದಾದ ಬೇಡ, ಹಿರಿಯರು ಬಂದು ಲಾಸ್ಟ್ ಇದು ಸ್ವಲ್ಪ ಜಲ್ದಿ ಮುಗಿಸ್ಬಿಟ್ರಲ್ಲ, ಅದರಲ್ಲಿ ನೀವೇ ಮುಂದೆ ನೋಡ್ಕೊಂಡು ಜಲ್ದಿ ಮುಗಿಸೋಣಪ್ಪ ಒಂದು ಇದರಲ್ಲಿ ಮುಗಿಸ್ಬಿಡೋಣ ಅಂತ ನೀವು ನೀವೇ ಮುಂದೆ ನಿಂತ್ಕೊಂಡು ನಮಗೆ ನಾವು ಜಸ್ಟ್ ನಿಮ್ಗೆ ರಕ್ಷಣೆ ದೂರದಿಂದ ಇರ್ತೀವಿ, ನೀವೇ ಮುಂದೆ ಮಾಡ್ಕೊಂಡು ಹೋಗ್ಬಿಟ್ರೆ ಭಾಳ ಅನುಕೂಲ ಆಗುತ್ತೆ. ಆಮೇಲೆ ಪರಿಸರ ಸ್ನೇಹಿ ಗಣೇಶಗಳು ಕುಂದ್ರಸಕ್ಕೆ ಇವತ್ತಿನಿಂದ ಸ್ಟಾರ್ಟ್ ಮಾಡಿ. ಈ ವರ್ಷ ಅಟ್ಲೀಸ್ಟ್ ನಾವು ಕುಂದ್ರಸಲ್ಲ, ಯಾಕಂದ್ರೆ ದೊಡ್ಡದು ಆಡಂಬರ ಅವಶ್ಯಕತೆ ಇಲ್ಲ. ದೇವ್ರಿಗೆ ಅಂತ ಆಡಂಬರ ಬೇಕಾಗಿಲ್ಲ. ನಮ್ಮ ದೇವ್ರಿಗೆ ಆಡಂಬರ ಏನು ಬೇಕ್ರಿ, ಎಷ್ಟು ಮಾಡಂಗಿಲ್ಲ ನಾವು ದೇವ್ರಿಗೆ ಪಟ್ಟಿಯಾಗಿ ಮಾಡ್ತೀವಿ. ಆಮೇಲೆ ಕಡ್ಡಾಯವಾಗಿ ಈ ಸಲ ಏನು ಮಾಡ್ರಿ, ಈ ಸಲ ಏನು ಮಾಡ್ರಿ, ಗಣೇಶ ಎಲ್ಲ ಮಂಡಳಿಗಳ ಹತ್ರ ಒಂದು high quality C C T V ಕುಂದಿರ್ತೀವಿ. ಹೆಂಗಿದ್ರು ಪಟ್ಟಿ ಮಾಡಿರ್ತೀರಿ, ದುಡ್ಡು ಬಂದಿರ್ತೈತಿ, ದುಡ್ಡನ್ನ ಬರೇ ಇದಕ್ಕೆ ವೇಸ್ಟ್ ಮಾಡಿ ದಾಸೋಹ ಮಾಡ್ತಿರೋ ಕರೆಕ್ಟ್, ಎಲ್ಲರೂ ಒಂಥರ ಅದು ಮಾಡಲಿ. ನೆಕ್ಸ್ಟ್ ಎಲ್ಲ compulsory C C T V hockey, next ನಾವು ಕಂಟಿನ್ಯೂ ಆಗಿ ಸಿ ಸಿ ಟಿ ವಿ ಮಾಡ್ಬೇಕಂತ ಏನು ಮಾಡಿ ಏನೋ ಜಸ್ಟ್ ಆ ಮಟ್ಟಕ್ಕೆ ಇದು ಐತಿ. ನಮ್ಮಲ್ಲಿ ಈಗ ಜಾಗೃತಿ ಚಾಲು ಐತೆ, ಮಕ್ಕಳಿಗೆ ಹೇಳ್ತೀವಿ ನಾವು, ಅವ್ರು ಎಲ್ಲಿ ಹೋಗ್ತಾರೆ ಇಲ್ಲ ಗೊತ್ತಿರೋದಿಲ್ಲ. ಅದನ್ನ ಈ ಎರಡು ವಿಷಯಗಳು ಸಿ ಸಿ ಟಿ ವಿ ಕಡ್ಡಾಯ ಹಾಕಿಸ್ತಿರಲ್ಲ. ಸಿ ಸಿ ಟಿ ವಿ all ಇದು ಗಣೇಶ ಮಂಡಲದ ಹೆಂಗಿರ್ತದೆ ಸಿ ಸಿ ಟಿ ವಿ ಅಂದ್ರೆ ಅಲ್ಲೇ ನೆಕ್ಸ್ಟ್ ಅಂದ್ರೆ ನಿಮ್ಮ ಓಣಿಗೆ ಕವರ್ ಹಾಕೋರಪ್ಪ, ಕಂಟಿನ್ಯೂ ಇರ್ತದಲ್ಲ ಅದು. ಗಣೇಶ ಮಂಡಲದಲ್ಲಿ ಯಾವುದೋ ಒಂದು ರೂಮ್ನಲ್ಲಿ ಇಟ್ಕೊಂಡು ಒಂದು ಟಿ ವಿ ಇಟ್ಕೊಂಡು ಹಾಕೋಬೋದು, ಯಾಕಂದ್ರೆ ನಿಮ್ಗೆ ಕಾವಲಾಗುತ್ತೆ ಅದು. ಅದೊಂದು ಪರ್ಮನೆಂಟಾಗಿ ಒಂದು ಸೆಕ್ಯೂರಿಟಿ ಆಗುತ್ತದು. ಆ ದೃಷ್ಟಿಯಿಂದ ಎಲ್ಲ ಕರೆಕ್ಟ್ ಪೂಜೆ ಮಾಡೋದು ನಾವು ಪ್ರಕೃತಿಗೆ ಹಾನಿ ಮಾಡುವಂಥದ್ದು ಮಾಡಬಾರ್ದು. ಅದು ಧರ್ಮನೂ ಅಲ್ಲ, ಇದೂ ಅಲ್ಲ. ಪ್ರಕೃತಿ ಏನಲ್ಲ ನಾವು ಅನುಕೂಲ ಮಾಡಿ ಅದೊಂದು ಇದು ಇದು ಇರಬೇಕು. ಆ ದೃಷ್ಟಿಯಿಂದ ತಾವೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಇದು ಪ್ರಕೃತಿ ಗಣೇಶಗಳನ್ನ ಕುಂದಿಸೋ ಮಟ್ಟದಲ್ಲಿ ನಾವು ಬೆಳವಣಿಗೆ ಆಗೋಣ. ನಮ್ಗೆಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹಾರೈಸಿ ನಾನು ಒಂದು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗಣೇಶ್ ಪ್ರತಿಷ್ಠಾಪನೆ ಮಾಡಬೇಕಂತಂದ್ರೆ ಕೆಲವೊಂದು ಈ ಅಗ್ನಿ ಅನಾಹುತ ಸಂಬಂಧಪಟ್ಟಂತೆ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಅಳವಡಿಸ್ಕೊಳ್ಬೇಕಾಗುತ್ತೆ. ಅದ್ರ ಪ್ರಕಾರ ಯಾವುದೇ ರೀತಿಯಿಂದ ಅಗ್ನಿ ಅನಾಹುತಗಳು ಆ, ಪ್ರತಿಷ್ಠಾಪನೆಗಳು ಯಾವುದೇ ರೀತಿ ಆಗೋದಿಲ್ಲ, ಆ, ಆಗಿರೋದಿಲ್ಲ. ಅದೇ ರೀತಿ ಅದರಂತೆ ಯಾವುದೇ ರೀತಿ ಆಗಿಲ್ಲ ಅಂತಂದ್ರೆ ನಾವು ನೆಗ್ಲಿನ್ಸಿ ಮಾಡೋಕೆ ಬರೋದಿಲ್ಲ. ಯಾಕಂದ್ರೆ ಆ, ಕೆಲವೊಂದು ಅವಘಡಗಳು ಯಾವ ಯಾವಾಗ ಆಗ್ತಾವ ಅಂತಂದ್ರೆ ಮನುಷ್ಯನ ಒಂದು ಆ, ಬೇಜವಾಬ್ದಾರಿ ಮ- ತನ ಮತ್ತು ನಿಷ್ಕಾಳಜಿಯಿಂದ ಹೆಚ್ಚಿನ ಒಂದು ಅಗ್ನಿ ಅವಘಡಗಳು ಆಗ್ತಾವ. ಆದರೆ ಕೆಲವೊಂದು ನಾವು ಆ, ಮುನ್ನೆಚ್ಚರಿಕೆ ಕ್ರಮಗಳನ್ನು ಬಳಸಬೇಕು ಆಗುತ್ತೆ. ಅವು ಯಾವ ಅಂತಂದ್ರೆ, ಈಗ ನಾವು ಗಣೇಶ್ ಪೆಂಡಲನ್ನು ನಾವು ನಿರ್ಮಾಣ ಮಾಡ್ತೀವಲ್ಲ, ಸೊ ಅವು ಜಿಂಕ್ ಶೀಟ್, ನಾವು ಈ ನಾವು ತಗಡ ಶೀಟ್ ಅಂತೀವಲ್ಲ, ಜಿಂಕ್ ಶೀಟಿಂದ ಆಗಿರಬೇಕು. ಹಾಗಾಗಿ ಯಾವುದೇ ರೀತಿ ಲೂಸ್ ಕಾಂಟ್ಯಾಕ್ಟ್ ವೈರ್ಗಳನ್ನ ತಾತ್ಕಾಲಿಕವಾಗಿ ಅಳವಡಿಸಬಾರ್ದು. ಮತ್ತೆ ಅವು ಏನು ವೈರ್ನ ಏನು ಮಾಡ್ತೀವಲ್ಲ ನಾವು, ಕಬ್ಬಿಣಗಳನ್ನ ಯಾವುದೇ ರೀತಿ ತಾಗಿಸ್ಕೊ ತಾಗದಂಗೆ ನಾವು ಇನ್ಸುಲೇಷನ್ ಮಾಡಬೇಕು. ಮತ್ತೆ ನಾವು ಕೆಳಗಡೆ ಹಾಕ್ತೀವಲ್ಲ ಪೆಂಡಲ್ಗಳ ಕೆಳಗಡೆ ತಾತ್ಕಾಲಿಕವಾಗಿ ಯಾವುದೇ ಕಾರಣಕ್ಕೂ ವೈರ್ಗಳನ್ನ ಈ ನಾವು ಚಾಪೆ ಅಂತೀವಲ್ಲ, ನಾವು ನಾವು ಹಾಕ್ತೀವಲ್ಲ ಜಮಖಾನೆ, ಅದ್ರ ಕೆಳಗಡೆ ನಾವು ಹಾಕ್ಬಾರ್ದು. ಯಾಕಂದ್ರೆ ನಾವು ಎಲ್ಲ ಬ ಎಲ್ಲ ಭಕ್ತಾದಿ ಜ ಸಾರ್ವಜನಿಕರೆಲ್ಲ ಬರ್ತಾ ಇರ್ತಾರೆ. ಅದು ತಿರ್ಗೋರ್ಲಿಂದ ಏನಾಗ್ತದೆ, ವೈರ್ನ ಘರ್ಷಣೆ ನಾವೆಲ್ಲ ನಾವು ತಿರ್ಗಾಡ್ತೀವಲ್ಲ, ಅದು ಘರ್ಷಣೆ ಆಗಿ ಏನಾಗ್ತದೆ, ಅದು ಮೇಲಿನ ಪದರ ಬಿಟ್ಟು ಏನಾಗ್ತದೆ, ಅಲ್ಲಿ ನಾವು ವೈರ್ಗಳನ್ನ ಶಾರ್ಟ್ ಸರ್ಕ್ಯೂಟ್ ಆಗ್ತಾವೆ, ಅಲ್ಲಿ ಅಗ್ನಿ ಅನಾಹುತ ಆಗುವಂಥ ಶಾ ಸಂಭವ ಇರ್ತಾವೆ.
ಏನದ ನಮ್ಮ ದೇಶದಲ್ಲಿ ಏನದ ಬಹಳಷ್ಟು ಏನದ ಇವತ್ತೇನದ ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆ ಏನದ ಇವತ್ತೇನದ ನಮ್ಮ ದೇಶದಲ್ಲಿ ಇವತ್ತೇನದ ಬಹಳಷ್ಟು ಏನದ ಇವತ್ತು ಜಗತ್ತೇನದ ನಮ್ಮ ದೇಶ ಕಡೆ ನೋಡ್ತಾ ಇದೆ. ಯಾಕಂದ್ರೆ ಇವತ್ತೇನದ ನಮ್ಮ ದೇಶದಲ್ಲಿ ಸೌಹಾರ್ದತೆ ಭಾವನೆ ಬಹಳಷ್ಟು ಏನದ ಒಳ್ಳೆ ರೀತಿಯಿಂದ ಎಲ್ಲ ಎಲ್ಲ ಅಣ್ಣ ತಮ್ಮರ ಹಂಗೆ ಬದುಕ್ತಾ ಇದ್ದೆವು. ಅದೇ ರೀತಿ ಯಾವುದೇ ಹಬ್ಬ ಇರಲಿ ಎಲ್ಲರಿಂದ ಒಂದು ಅಣ್ಣ ತಮ್ಮಂದ್ರ ತರ ಮಾಡಿ ನಾವು ಪ್ರತಿ ವರ್ಷದಂತೆ ಈ ಯಾವುದೇ ಘಟನೆ ಆಗ್ಲಾರ್ದೆ ನಾವು ಗಣೇಶ್ ಕೂಡ್ಸ್ಬೇಕಾದ್ರೂ ಕೂಡ ನಾನು ಗೌರಿ ಗಣೇಶ್ ಮಂಡಳಿ ಅಧ್ಯಕ್ಷರಿಗೆ ಒಂದು ವಿನಂತಿ ಮಾಡ್ಕೋತೀನಿ. ಆ ಗಣೇಶಿಗೆ ಮುಗಿಯೋ ತನಕ ಅದು ನಮ್ಮ ಕೆಲಸ ಅದ, ಕೂಡ್ಸಿದ ನಂತರ ಒಯ್ದು ವಿಸರ್ಜನೆ ಮಾಡೋದೇನದ ನಮ್ಮ ಕೆಲಸ ಅದ. ಗೌರಿ ಗಣೇಶ್ ಹಬ್ಬ ಇದೆ, ಅದಕ್ಕೋಸ್ಕರ ನಾವೆಲ್ಲ ಒಂದಾಗಿ ಇದೇ ರೀತಿಯಿಂದ ನಾವೆಲ್ಲ ಒಂದ್ ಅಂತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ನಂದು ಎರಡು ಮಾತು.
ಸಾರ್ವಜನಿಕ ಗಣೇಶ ಉತ್ಸವ ಪ್ರಾರಂಭ ಆಗಿದ್ದು ಸ್ವಾತಂತ್ರ್ಯ ಪೂರ್ವದಲ್ಲಿ ಬಾಲ್ ಗಂಗಾಧರನಾಥ್ ತಿಲಕ್ ಅವರು ಬ್ರಿಟಿಷರು ಯಾವಾಗ ನಮಗೆ ಯಾವುದೇ ಒಂದು ಸಾರ್ವಜನಿಕ ಸಭೆಗಳು ಮಾಡ್ಲಿಕ್ಕೆ ಕೊಡ್ತಾ ಇದ್ದಿಲ್ಲ. ಅದಕ್ಕೆ ಒಂದು ಮೂರ್ತಿ ಪೂಜೆ ಸಾರ್ವಜನಿಕವಾಗಿ ಮಾಡಬೇಕು ಅಂತ ಒಂದು ಗಣೇಶ ಉತ್ಸವವನ್ನು ಪ್ರಾರಂಭ ಮಾಡಿದ್ರು. ಇವತ್ತು ಅದು ನಡ್ಕೊಂಡು ಬಂದು ಇಡೀ ದೇಶದಲ್ಲಿಲ್ಲ, ಇಡೀ ವಿಶ್ವದಲ್ಲೇ ಒಂದು ಗೌರಿ ಗಣೇಶ ಹಬ್ಬ ನಾವು ಅತಿ ವಿಜೃಂಭಣೆಯಿಂದ ಆಚರಿಸ್ತೀವಿ. ನಾವೆಲ್ಲ ಒಂದಾಗಿ ಈ ಒಂದು ಸಮಾಜಕ್ಕೆ Bhalki ನಗರದಲ್ಲಿ ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ.
ಎಲ್ಲ ಸಮಾಜದವ್ರು ನಾವು ಒಂದಿದ್ದೀವಿ ಅಂತ ತೋರಿಸ್ಕೊಡ್ತಕ್ಕಂಥ ಒಂದು ಇದು ಒಂದು ಪರಂಪರೆ ಏನು Bhalki ಇದೆ, ಅದು ನಾವು ಮುಂದೂ ಅದೇ ರೀತಿ ನಡ್ಸ್ಕೊಂಡು ಹೋಗಬೇಕು. ಎಲ್ಲ ಸಮಾಜದವ್ರು ಒಂದಾಗಿ ನಾವು ಒಂದು ಗಣೇಶ ಉತ್ಸವ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು.
ಬೇರೆ ಬೇರೆ ಜಿಲ್ಲೆದಾಗ ಎಲ್ಲಿ ಭೀ ಆಗಲ್ಲ. ಇಲ್ಲಿ ಇಲ್ಲಿನ ಜನ ಇಷ್ಟು ಒಳ್ಳೆಯವ್ರ, ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ ಒಂದು ಸೌಹಾರ್ದದಿಂದ ಇರ್ತಾರೆ. ಇವತ್ತು ಇವತ್ತು ಮುಸ್ಲಿಂ ಭಾಳ ಒಳ್ಳೆ ರೀತಿಯಿಂದ ಇಲ್ಲಿ. ಮತ್ತು ಅದರಲ್ಲೇ ನಾವು ದಲಿತ ಸಮಾಜದವ್ರು, ನಾವು ಅವ್ರ ಜೊತೆ ಲಿಂಗಾಯತ್ ಸಮಾಜ ಆಗಲಿ, ಮರಾಠ ಸಮಾಜ ಆಗಲಿ, ಮುಸ್ಲಿಂ ಬಾಂಧವರಾಗಲಿ, ನಾವೆಲ್ಲ ಕುಂತು ಒಳ್ಳೆ ರೀತಿಯಿಂದ ಗೌರಿ ಗಣೇಶ ಹಬ್ಬದ ಒಳ್ಳೆ ರೀತಿಯಿಂದ ಎತ್ತಿ ವಿಜೃಂಭಣೆ ಮಾಡ್ಯಾರಿ. ಈ ಸಲ ಸುಮ್ಮನೆ ಎಲ್ಲೂ ಸ್ವಲ್ಪ ಭೀ ಜಗಳ ಆಗ್ಯದಂತ ಆಗ್ಯದಂತ ನಾವು ಕಾಣಿಸ್ಕೊಂಡು ಏನಪ್ಪ Bhalki ದಾಗ ಏನಪ್ಪಾ ಅಂದ್ರೆ ಒಳ್ಳೆ ರೀತಿ ಮಾಡಿರ್ತ ಈ ಕೀರ್ತಿ ತರಂತ ನಾವು ಈ ಗಣೇಶ ಹಬ್ಬ ನಾವು ಮಾಡ್ಯಾರ. ಅದೇ ರೀತಿಯಿಂದ ನಾವೊಂದು ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಈಗ ಕೆಲವೊಂದು ಜನ ಏನಪ್ಪಾ ಅಂದ್ರ ಆ ಗಣೇಶ ಕೂರ್ಸ್ಕಸಿಂದ ಇಸ್ಪಟ್ಟು ಆಡ್ತಾ ಇರ್ತಾರ. ಅದಕ್ಕೇನಪ್ಪ ಸ್ವಲ್ಪ ಕಡಿವಾಣ ಹಾಕರಿ. ಅವ್ರು ಜಗಣಿ ಮಾಡ್ತಾ ಇರ್ತಾರ. ಜಗಣಿ ಮಾಡಿದ್ರೆ ಭಜನ್ ಕೀರ್ತನ್ ಮಾಡ್ರಿ. ಇಸ್ಪಟಿ ಆಡ್ಬೇಕಂಬುದೇನದ ಅದು ಬಂದ್ ಮಾಡಿರೋದು. ಯಾಕೆ ಇದು ಮಾಡ್ತೀರಿ? ಅದು ಆಡೋದು ಬಿಡೋದು ಬಂದ್ ಮಾಡ್ರಿ. ಒಳ್ಳೆ ರೀತಿ ಏನಪ್ಪ ಅಂದ್ರೆ ಇದು ಮಾಡ್ಕೊಂಡು ಲಾಸ್ಟ್ ಮುಗಿಯೋ ಮುಗಿಯೋದೇನ ಒಂದ್ ಎರಡು ದಿವಸ ಮುಗಿತಂತಂದ್ರ Bhalki ತುಂಬಾ ಇಷ್ಟು ಒಳ್ಳೆ ರೀತಿಯಿಂದ ಲೈಟಿಂಗ್ ಎಲ್ಲ ಕಾರವು ಮತ್ತು ರಂಗೋಲಿದು ಡಿಸೈನ್ ಎಲ್ಲ ಹಾಕಿ Bhalki ನೋಡಿದ್ರು ಎಷ್ಟು ಸುಂದರವಾಗಿ ಕಾಣ್ತದಂತ ನಮ್ ಗೌರಿ ಗಣೇಶ ಹಬ್ಬದ ಏನಪ್ಪಾ ಅಂದ್ರೆ ಈ ಸಲ ನಾವೊಂದು ರೆಕಾರ್ಡ್ ಮಾಡಿ ತೋರ್ಸರಂತ ನಮ್ದು ಒಂದು ಆಸಿದ. ಅದ್ರ ಸಲುವಾಗಿ ಏನಪ್ಪಾ ಅಂದ್ರೆ ನಾವೆಲ್ಲರೂ ಕುಂತು ಒಳ್ಳೆ ರೀತಿ ಮಾಡ್ರಂತ ಹೇಳಿ.